Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್ ನಿಯರ್ ನಿಮಗೆ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಈ ಥರ ಬೀಡ್ಸ್ ಹಾರಗಳನ್ನ ಪ್ರೆಸೆಂಟ್ ಮಾಡ್ತಾ ಇರೋವಂಥದ್ದು. ಇದೆಲ್ಲ ತುಂಬ ತುಂಬ ಟ್ರೆಂಡಿಂಗಲ್ಲಿರೋಂಥ ಹಾರಗಳಂತಲೇ ಹೇಳ್ಬೋದು. ತ್ರೀ ಲೇಯರಲ್ಲಿ ಬರುವಂತಹ ಬೀಡ್ಸ್ ಹಾರಗಳಾಗಿರುತ್ತೆ. ಎಸ್, ನೀವೇನು ನೋಡ್ತಿದ್ದೀರಾ, ಇದು ನಿಮಗೆ ಗಂಡ ಬೆರಂಡ ಮೋಕಲ್ ಬಂದು ನಿಮಗೆ ಈ ಥರ ನಿಮಗೆ ಆ್ಯಂಟಿಕ್ ಫಿನಿಶಿಂಗಲ್ಲಿ ಇರುವಂತಹ ಡಬಲ್ ಲೇಯರ್ ಕಾಂಬಿನೇಷನ್ಸಲ್ಲಿ ಇರುವಂತಹ ಒಂದು ಹಾರ. ಎಲ್ಲವೂ ನಿಮಗೆ ಡಿಫ್ ಡಿಫ್ರೆಂಟ್ ಹ್ಯಾಂಗಲೆಲ್ಲ ಇರುತ್ತೆ, ಡಿಫ್ರೆಂಟ್ ಕಲರ್ಸಲ್ಲಿ ಇರುತ್ತೆ. ನಿಮಗೆ ಯಾವ ಕಲರ್ ಬೇಕು ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದೆಲ್ಲ ಪ್ರೈಸ್ ಬಂದು ನಿಮಗೆ thousand four hundred plus all over Karnataka free shipping ಇರುತ್ತೆ. ಇದೆಲ್ಲ ನಿಮಗೆ ಕ್ರಿಸ್ಟಲಲ್ಲಿ ನಿಮಗೆ ಕ್ರಿಸ್ಟಲ್ ಬೀಡ್ಸ್ ಬರುವಂಥದ್ದು. ಸೊ ಇದು ಬಂದು ನಿಮಗೆ ಪರ್ಲಲ್ಲಿ ಕೂಡ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಪರ್ಲೇ ಇರುತ್ತೆ. ಸೊ ಯಾರಿಗೆಲ್ಲ ಬೇಕಂದರು ಈ ಒಂದು ತ್ರೀ ಲೇಯರ್ ಕಾಂಬಿನೇಷನ್ಸಲ್ಲಿ ಸ್ಯಾರಿಗಳ ಮೇಲೆಲ್ಲ ವೇರ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರದ ಜ್ಯುವೆಲ್ರಿಗಳು ಯಾರಿಗಾರು ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಇಲ್ಲ ಶಾಪಿಗೆ ವಿಸಿಟ್ ಮಾಡಿ. ಇದರಲ್ಲಿ ಕಲರ್ಸ್ ಕೂಡ ಆಪ್ಷನಲ್ಲಿದೆ. ಕಲರ್ಸ್ನು ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೇನೆ, ಯಾವ್ಯಾವ ರೀತಿ ಕಲರ್ಸ್ಗಳು ಬರುತ್ತೆ ಅಂತ. ಇದು ಬಂದು ಇದು ಸಿಂಗಲ್ ಕಲರ್ ಆಗಿರುತ್ತೆ ನೋಡಿ, ಇದು ಈ ಟೈಪ್ ಬರುತ್ತೆ. ತುಂಬ ತುಂಬ ಚೆನ್ನಾಗೈತೆ. ಇದೆಲ್ಲ ನೀವು ಮೈಸೂರು ಸಿಲ್ಕ್ ಸ್ಯಾರಿಗಳು ಸಿಂಗಲ್ ಪ್ಲೀಟ್ ಸ್ಯಾರಿಗಳು ಹಾಕಿ ವೇರ್ ಮಾಡಿದಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಷ್ಟು ಚೆನ್ನಾಗಿರೋಂಥ ಒಂದು ಹಾರಗಳಂತಲೇ ಹೇಳ್ಬೋದು. ನೆಕ್ಸ್ಟು ಡಿಸೈನಲ್ಲಿ ನಿಮಗೆ ಈ ಥರ ಸಿ ಬೀಡ್ಸು ನೋಡಿ, ಈ ಥರ ಸಿ ಬೀಡ್ಸಲ್ಲಿ ಬರುತ್ತೆ. ಇದು ಕೂಡ ನಿಮಗೆ ತ್ರೀ ಲೇಯರಲ್ಲಿ ನಿಮಗೆ ತ್ರೀ ಎಮ್ ಎಮ್ ಗುಂಡು ಬರುತ್ತೆ. ಇದು ಕ್ರಿಸ್ಟಲ್ ಬೀಡ್ಸ್ ಬರುತ್ತೆ. ಇದು ತ್ರೀ ಎಮ್ ಎಮ್ ಅಲ್ಲಿ ಅಂದರೆ ದಪ್ಪ ತ್ರೀ ಎಮ್ ಎಮ್ ಅಂತ ಅಂದರೆ ಇದ್ರ ದಪ್ಪ ಏನೈತೆ, ಇದು ಇದ್ರ ದಪ್ಪ ಬಂದು ನಿಮಗೆ ತ್ರೀ ಎಮ್ ಎಮ್ ಅಲ್ಲಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ. ಇದು ಕೂಡ ನಿಮಗೆ ಸ್ಯಾರಿಗಳ ಮೇಲೆ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇದೆ. ಇದೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಬೀಡ್ಸ್ ಆಗಿರುತ್ತೆ. ಎಸ್, ನೀವೇನು ನೋಡ್ತಿದ್ದೀರಾ, ಇದು ಬಂದು ಪ್ರೀಮಿಯಂ ಕ್ವಾಲಿಟಿ ಬೀಡ್ಸ್ ಅಂತಲೇ ಹೇಳ್ಬೋದು. ಸೊ ಈ ಥರದ ಹಾರಗಳನ್ನ ಜಸ್ಟ್ ಹಾಗೆ ಶೋ ಮಾಡ್ತಾ ಹೋಗ್ತೇನೆ ನೋಡಿ, ಈ ಟೈಪಲ್ಲಿ ಬರುತ್ತೆ. ಇದು ವೇರ್ ಮಾಡಿದ್ರು ಕೂಡ ನಿಮಗೆ ಸ್ಯಾರಿಗಳ ಮೇಲೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಡ್ರೆಸ್ ಹಾಕಿರೋದ್ರಿಂದ ನಿಮಗೆ ಔಟ್ಲುಕ್ ಅಷ್ಟು ಬರ್ತಾ ಇಲ್ಲ. ಸೊ ಸ್ಯಾರಿಗಳ ಮೇಲೆ ವೇರ್ ಮಾಡಿದ್ರೇ ಇದು ತುಂಬ ಅಂದರೆ ತುಂಬ ಲುಕ್ ಕೊಡೋ ಅಂಥದ್ದು. ಇದು ಕಾಂಬಿನೇಷನ್ ಆಗಿ ಆಪೋಸಿಟ್ ಕಲರ್ ಆರೆಂಜು ರೆಡ್ಗೆ ಕಲರ್ಗಳು ಸ್ಯಾರಿ ಹಾಕಿದಾಗ ಈ ಥರ ಕಾಂಟ್ರಾಸ್ಟ್ ಕಲರಲ್ಲಿ ಹಾಕಿದಾಗ ಲುಕಿಂಗ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೇ ನಿಮಗೆ ಇನ್ನೊಂದು ಡಬಲ್ ಶೇಡ್ ಕಲರ್ಸ್ ಬರುತ್ತೆ. ಇದು ಮೆರೂನ್ ಮತ್ತು ಗ್ರೇಯಿಶಲ್ಲಿ ಇರುತ್ತೆ ನೋಡಿ. ಮೆರೂನ್ ಮತ್ತು ಗ್ರೇಯಿಶ್ ಕಾಂಬಿನೇಷನ್ಸಲ್ಲಿ ಎಲ್ಲವೂ ತುಂಬ ಚೆನ್ನಾಗಿದೆ. ಅದು ಆ್ಯಕ್ಚುಲಿ ಸ್ವಲ್ಪ ಫ್ಯಾನ್ಸಿ ಲೈಕ್ ಮಾಡೋರಂತೂ ಡೆಫಿನೆಟ್ಲಿ ಈ ಥರದ ಹಾರಗಳನ್ನ ಟ್ರೈ ಮಾಡ್ಬೋದು. ವೆರಿ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಸೊ ಇದಕ್ಕೆ ನಿಮಗೆ ಫ್ಯಾನ್ಸಿ ಹೇರಿಂಗ್ಸ್ಗಳೆಲ್ಲ ಹಾಕಿದಾಗ ಔಟ್ಲುಕ್ ಚೆನ್ನಾಗಿ ಬರುವಂತಹ ಒಂದು ಹಾರ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಕಲರ್ ಬಂದು beautiful colour combination, light green sorry light skin colour ಬರುತ್ತಲ್ಲ ಆ ಟೈಪಲ್ಲಿರುತ್ತೆ, ಬ್ರೌನಿಶ್ ಕಲರು. ಇದು ನಿಮಗೆ ಕಾಂಟ್ರಾಸ್ಟಲ್ಲಿ ಹಾಕಿದ್ರೆ ಲುಕಿಂಗ್ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಸ್ಯಾರಿಗಳು ಕ್ಯಾರಿ ಮಾಡ್ಬೋದು ಇದು, because ಇದು ನಿಮಗೆ ಲೈಟ್ ಕಲರ್ಸ್ ಆಗಿರೋದ್ರಿಂದ ಡಾರ್ಕ್ ಕಲರ್ ಸ್ಯಾರಿಗಳು ಹಾಕಿದಾಗ ಲುಕಿಂಗ್ ಚೆನ್ನಾಗಿ ಬರುತ್ತೆ.
ನೋಡಿ, ಇದೆಲ್ಲ ಸ್ಟೋನ್ ಎಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ ಇರುತ್ತೆ. ಈ ಥರದನ್ನು ನಿಮಗೆ just thousand four hundred rupees all over Karnataka free shipping ಇರುತ್ತೆ. ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನಾನು ಏನು ಕಲರ್ಸ್ನ ಶೋ ಮಾಡ್ತಾ ಹೋಗ್ತಿದ್ದೀನಿ, ಇಷ್ಟು ಕಲರ್ಸಲ್ಲಿ ಈಗ ಪ್ರೆಸೆಂಟ್ ಅವೈಲಬಲ್ ಇರೋ ಅಂಥದ್ದು. ಇದು ಬಂದು ಕೋರಲ್ಲು ಮತ್ತು ಪರ್ಲು. ಇದಂತೂ ಸೂಪರ್ ಅಂದರೆ ಸೂಪರ್ ಆಗಿದೆ. ಇದು ಯಾರೇ ಹಾಕಿದ್ರು ಅಷ್ಟು ಔಟ್ಲುಕ್ ಚೆನ್ನಾಗಿ ಬರುತ್ತೆ. ಸೊ ಪಂಚಲೋಹ ಜ್ಯುವೆಲ್ಲರಿ ಜೊತೆಗೆ ಈ ಥರ ಬೀಡ್ಸ್ ಹಾರಗಳನ್ನು ಕೂಡ ನೀವು ನೋಡಿ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದಲ್ಲ, ಈ ಥರದ್ದು ಕೋರಲ್ಲು ಮತ್ತು ನಿಮಗೆ ಪರ್ಲ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಔಟ್ಫಿಟ್ಗೂ ಸೆಟ್ ಆಗುತ್ತೆ ಮತ್ತು ಎಲ್ಲ ಕಲರ್ ಕಾಂಬಿನೇಷನ್ಗೂ ಸೆಟ್ ಆಗುತ್ತೆ ಈ ಎರಡು ಕಾಂಬಿನೇಷನ್ಸಲ್ಲಿ. ಈ ಥರ ಹಾರಗಳು ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದೆಲ್ಲ ನಿಮಗೆ ಒಂದೊಂದು ಟೂ ಟೂ ಪೀಸಸಲ್ಲಿ ಅಷ್ಟೇ ರೀಸ್ಟಾಕ್ ಮಾಡಿಸಿರೋಂಥದ್ದು. ಎಸ್, ನೀವು ಏನು ನೋಡ್ತಿದ್ದೀರಾ ನೋಡಿ, ಇದು ಮಣಿಗಳು ದಪ್ಪ ಆಯ್ತಂತ ಫೀಲ್ ಮಾಡಬೇಡಿ. ಇದು ಇಷ್ಟೇ ದಪ್ಪ ಇದ್ರೂ ಸ್ಯಾರಿ ಔಟ್ಲುಕ್ಕಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ನಿಮಗೆ ಕಂಪ್ಲೀಟು ಮಿಲ್ಕಿ ವೈಟ್ ಪರ್ಲಲ್ಲಿ ಬರುತ್ತೆ ನೋಡಿ. ಇದು ಬಂದು ಮಿಲ್ಕಿ ವೈಟ್ ಪರ್ಲಲ್ಲಿ ಇರುತ್ತೆ. ಮಿಡಲಲ್ಲಿ ನಿಮಗೆ ರೂಬಿ ಮತ್ತು ಗ್ರೀನ್ ಕಾಂಬಿನೇಷನ್ಸ್ ಇರೋದ್ರಿಂದ ಇದು ಕೂಡ ಎಲ್ಲ ಕಲರ್ಗೂ ಎಲ್ಲ ಔಟ್ಫಿಟ್ಗೂ ಸೆಟ್ ಆಗುತ್ತೆ, ಅಷ್ಟು ಚೆನ್ನಾಗೈತೆ. ಇನ್ನು ಬೇಕಾದ್ರೆ ಲಾಂಗ್ ಬೇಕಾದ್ರೆ ಮಾಡ್ಕೊಂಡು ಹಾಕೊಂಡ್ರು ಕೂಡ ಇಷ್ಟು ತನಕನೂ ನಾವು ವೇರ್ ಮಾಡ್ಬೋದು. ಯಾಕಂದರೆ ಔಟ್ಲುಕ್ ಚೆನ್ನಾಗಿ ಬರಬೇಕು ಅಂತಂದರೆ ನಿಮ್ಮ ಹೈಟು ಪರ್ಸ್ನಾಲಿಟಿ ತಕ್ಕನಾಗೆ ನೀವು ಕ್ಯಾರಿ ಮಾಡ್ತಾ ಹೋಗ್ಬೋದು. ಅದೇ ರೀತಿಯಾಗಿ ಕಲರ್ ಕಾಂಬಿನೇಷನ್ಸ್ ಕೂಡ ಇದರಲ್ಲಿ ತುಂಬ ಇದೆ. ಇದರಲ್ಲಿ ಲೈಟ್ ಆರೆಂಜ್ ಕಲರು ನೋಡಿ, ಇದು ಬಂದು ಲೈಟ್ ಆರೆಂಜ್ ಕಲರ್. ಇದರಲ್ಲಿ ಎರಡು ಕಲರ್ ಕಾಂಬಿನೇಷನ್ಸಲ್ಲಿ ಇರುತ್ತೆ, ಬಟ್ ಕಲರ್ ವೇರಿ ಇರುತ್ತೆ, ಯಾವುದು ಸೇಮ್ ಇರೋದಿಲ್ಲ. ನೋಡಿ, ಇದು ಒಂದು ಕಲರಲ್ಲಿ ಈ ಕಲರಲ್ಲಿ ಬರುತ್ತೆ. ನೆಕ್ಸ್ಟ್ ಕಲರ್ ಬಂದು ನಿಮಗೆ ಬೇಬಿ ಪಿಂಕ್ ಕಲರು ನೋಡಿ, ಇದು ಬಂದು ಬೇಬಿ ಪಿಂಕ್ ಕಲರು. ಇದು ಕೂಡ ಕಾಂಟ್ರಾಸ್ಟ್ಗಳಿಗೆ ವೇರ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಈಗ ಪ್ಯಾರೆಟ್ ಗ್ರೀನ್ ಹಾಕಿದಾಗ ಆ ಕಲರ್ ಕಾಂಬಿನೇಷನ್ಸ್ಗೆಲ್ಲ ಈ ಕಲರ್ ಕಾಂಬಿನೇಷನ್ಸ್ ತುಂಬ ಔಟ್ಲುಕ್ ಚೆನ್ನಾಗಿರುತ್ತೆ. ಸೊ ನೀವು ಕಾಂಬಿನೇಷನ್ಸ್ ವೈಸು ಕ್ಯಾರಿ ಮಾಡೋದಾದರೆ ಔಟ್ಲುಕ್ ಚೆನ್ನಾಗಿ ಕೊಡುತ್ತೆ ಇದು. ನೆಕ್ಸ್ಟ್ ಬಂದು ನಿಮಗೆ ನೇವಿ ಬ್ಲೂಗೆ ಮೆರೂನ್ ಕಾಂಬಿನೇಷನ್ಸ್ ನೋಡಿ, ನೇವಿ ಬ್ಲೂಗೆ ಮೆರೂನ್ ಕಾಂಬಿನೇಷನ್ಸಲ್ಲಿ ಇರುತ್ತೆ, ಈ ಟೈಪಲ್ಲಿ ಇರುತ್ತೆ. ಸೊ ನೀವು ಇದರಲ್ಲಿ ಯಾವುದೇ ತೊಗೊಂಡ್ರು ಎಲ್ಲ ಔಟ್ಫಿಟ್ಗೂ ಸೆಟ್ ಆಗೋ ರೀತಿಲೇ ಕಲರ್ಸ್ ಚೂಸ್ ಮಾಡಿರೋ ಅಂಥದ್ದು. ಸೊ ನೆಕ್ಸ್ಟ್ ಬಂದು ಗ್ರೇಯಿಶ್ ಕಲರು. ಗ್ರೇಗೆ ಬ್ಲ್ಯಾಕ್ ಸ್ಯಾರಿ ಹಾಕಿದಾಗ ಅಥವಾ ಕಾಂಬಿನೇಷನ್ ಲೈಟ್ ಕಲರ್ ಹಾಕಿದಾಗ ಡಾ ಹಾಕಿದಾಗ ನಾವು ಕ್ಯಾರಿ ಮಾಡೋ ಅಂಥ ಒಂದು ಕಲರ್ ಕಾಂಬಿನೇಷನ್ಸ್ ಅನ್ಬೋದು. ಇದೆಲ್ಲ ಲೈಟ್ ಕಲರ್ ಇರೋದ್ರಿಂದ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಯಾವುದೇ ತೊಗೊಂಡ್ರು ಎಲ್ಲ ಔಟ್ಫಿಟ್ಗೂ ಸೆಟ್ ಆಗೋ ರೀತಿಲೇ ಕಲರ್ಸ್ ಕಾಂಬಿನೇಷನ್ಸ್ ಇರೋವಂಥದ್ದು. ನಾನು ಆಗಲೇ ಹೇಳ್ದಾಗೆ ನಿಮಗೆ ಆರೆಂಜ್ ಕಲರಲ್ಲಿ ಡಾರ್ಕ್ ಶೇಡು ಮತ್ತು ಲೈಟರ್ ಶೇಡು ಎರಡೂ ಕೂಡ ಅವೈಲಬಲ್ ಇದೆ. ಇದು ಬಂದು ಡಾರ್ಕ್ ಶೇಡು, ಇನ್ನೊಂದು ಲೈಟರ್ ಶೇಡು, ಎರಡು ಶೇಡಲ್ಲಿ ನಿಮಗೆ ಅವೈಲಬಲ್ ಇರೋ ಅಂಥದ್ದು. ನಾನು ಇದ್ರದ್ದು ಸಪ್ರೇಟ್ ವೀಡಿಯೋಗಳನ್ನೂ ಕೂಡ ಹಾಕಿರ್ತೇನೆ ಜೊತೆಲೇ. ಸೊ ನೋಡಿಕೊಂಡು ಕೊನೆ ತನಕ ನೋಡ್ಕೊಂಡು ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡ್ಕೊಂಡು ಬೈ ಮಾಡ್ಬೋದು, ಇಲ್ಲ ಅಂತಂದರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ಆನ್ಲೈನಲ್ಲಿ ಕೂಡ ಆನ್ಲೈನ್ ಫೆಸಿಲಿಟಿ ಇದೆ.
ಬಟ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಫಾರ್ ಆನ್ಲೈನ್ ಪೇಮೆಂಟ್ ಇರುತ್ತೆ. ನೆಕ್ಸ್ಟು ನೋಡ್ತಾ ಇರ್ಬೋದಲ್ಲ, ಇದು ಬಂದು ಬ್ಲ್ಯಾಕ್ ಕಾಂಬಿನೇಷನ್ಸು. ಬ್ಲ್ಯಾಕಿಗೆ ಯಾರ್ಯಾರು ಇಷ್ಟ ಇತ್ತು ಅಂತಂದರೆ ಡೆಫಿನೆಟ್ಲಿ ಈ ಒಂದು ಬ್ಲ್ಯಾಕ್ ಕಾಂಬಿನೇಷನ್ಸಲ್ಲಿ ಟ್ರೈ ಮಾಡ್ಬೋದು. ಈಗ ಏನು ನೋಡಿದರೆ ಇಷ್ಟು ಕಲರ್ ಕಾಂಬಿನೇಷನ್ಸಲ್ಲಿ ನಿಮಗೆ ಅವೈಲೇಬಲ್ ಇದೆ. ಬೇಕು ಅಂದರು ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಫೈನಲ್ ಔಟ್ಲುಕ್ ಈ ಥರ ಇರುತ್ತೆ. ಯಾವುದೇ ತೊಗೊಂಡ್ರು ನಿಮಗೆ ಎಲ್ಲ ಡ್ರೆಸ್ಗೂ ಸೆಟ್ ಆಗೋ ರೀತಿಯಲ್ಲೇ ಕಲರ್ ಚೂಸ್ ಮಾಡಿರೋ ಅಂಥದ್ದು. ಬೇಕು ಅಂದರು ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾರೆ. Keep watching. Thank you so much.